ಚಡಚಣ ಪಟ್ಟಣದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ ದರೋಡೆ. ವಿಜಯಪುರ ಜಿಲ್ಲೆಯ ಚಡಚಣ ಪಟ್ಟಣದಲ್ಲಿರುವ ಎಸ್ಬಿಐ ಬ್ಯಾಂಕ್ ಶಾಖೆಯಲ್ಲಿ ಮಂಗಳವಾರ ಸಂಜೆ 6:30ರ ಸುಮಾರಿಗೆ ದೊಡ್ಡ ಪ್ರಮಾಣದ ದರೋಡೆ ನಡೆದಿದೆ. ಗೇಟ್ ಲಾಕ್ ಮಾಡದೆ ಸಿಬ್ಬಂದಿ ಕೆಲಸದಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ಒಳನುಗ್ಗಿದ್ದ ಮೂವರು ಮುಸುಕುದಾರಿಗಳು ಸಿಬ್ಬಂದಿಯನ್ನ ಬಂದೂಕು ಮತ್ತು ಚಾಕು ತೋರಿಸಿ ಹೆದರಿಸಿದ್ದಾರೆ. ಸ್ಟ್ರಾಂಗ್ ರೂಮ್ ಮಾಹಿತಿ ಪಡೆದಿದ್ದಲ್ಲದೆ ಕೈ ಕಟ್ಟಿಹಾಕಿ ಬಾಯಿ ಬಂದ್ ಮಾಡಿ ಕಳ್ಳತನ ಮಾಡಿದ್ದಾರೆ. ಕೇವಲ 20 ನಿಮಿಷಗಳಲ್ಲಿ ದರೋಡೆ ಮಾಡಿ ಪರಾರಿಯಾಗಿದ್ದಾರೆ. ಬಳಿಕ ಗ್ರಾಹಕನೊಬ್ಬ ಬ್ಯಾಂಕ್ ಒಳಗಡೆ ಹೋಗಿ ನೋಡಲಾಗಿದ್ದಾಗ ಸಿಬ್ಬಂದಿಯ ಕೈ ಕಟ್ಟಿ ಹಾಕಿದ್ದು, ಬಾಯಿ ಬಂದ್ ಮಾಡಿದ್ದು ನೋಡಿದ್ದಾನೆ. ಬಳಿಕ ಚಡಚಣ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಪರಿಶೀಲನೆ ಮಾಡಿದ್ದಾರೆ. ಸದ್ಯ ತನಿಖೆ ಮುಂದುವರೆದಿದ್ದು, ಕಳ್ಳತನವಾದ ನಗದು ಎಷ್ಟು, ಕೃತ್ಯ ಹೇಗಾಯಿತು ತನಿಖೆ ನಂತರ ಗೊತ್ತಾಗಲಿದೆ. Chandrakanta Nagare, news 81 Kannada, Vijayapura.